ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇದೇ ಡಿಸೆಂಬರ್ ವೇಳೆಗೆ CM ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ. ಆ CM ಸಿದ್ದರಾಮಯ್ಯನವರ ಜಾಗದಲ್ಲಿ DK Shivakumar ಅವರು ಬಂದು ಕೂರ್ತಾರೆ ಅನ್ನುವ ದೊಡ್ಡದಾದ ಮಾತು ಈಗ ಕಳೆದ ಒಂದೆರಡು ದಿನಗಳಿಂದ, ಕಳೆದ ಒಂದೆರಡು ವಾರದಿಂದ ದೊಡ್ಡದಾಗಿ ಮಾರ್ದನಿಸ್ತಾ ಇದೆ. ಹೀಗೆ ನೋಡೋದಾದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಲ್ಲಿದ್ದಾರೆ. ಸಿದ್ದರಾಮಯ್ಯನವರು ಮೂಲತಃ JDS ಪಕ್ಷದಿಂದ ಬಂದವರು, ಅವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು ಮತ್ತು ಅಹಿಂದ ಸಮಾವೇಶವನ್ನು ಕಟ್ಟಿ ಅಲ್ಲಿ JDSನಿಂದ ವಿರೋಧವನ್ನು ಕಟ್ಕೊಂಡು ಅವರ ಪಂಗಡವನ್ನು ಕಟ್ಕೊಂಡು ಬಂದಂಥವ್ರು. ಅಂದರೆ HC Mahadevappa ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಈಗ ಅನೇಕರ ಟೀಮನ್ನು ಕಟ್ಕೊಂಡು ತಮ್ಮ ಸಮಾನ ಮನಸ್ಥಿತಿಯ ಹುಡುಗರನ್ನು ಕಟ್ಕೊಂಡು ಕಾಂಗ್ರೆಸ್ಸಿಗೆ ಬಂದವರು. ಕಾಂಗ್ರೆಸ್ಸಿಗೆ 2007ರ ಬರ್ತಾರೆ. 2007ರಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಬಹಳ ಪ್ರಯತ್ನ ಪಡ್ತಾರೆ. ನಂತರ 2013ರಲ್ಲಿ ಬೆಂಗಳೂರಿನಿಂದ ಬಳ್ಳಾರಿ ತನಕ ಪಾದಯಾತ್ರೆ ಮಾಡಿ ಆನಂತರ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ 2013ರಲ್ಲಿ CM ಆಗ್ತಾರೆ. ಆ 5 ವರ್ಷಗಳ ಕಾಲ CM ಕೂಡ ಆಗ್ತಾರೆ. ಆನಂತರ 2018ರಲ್ಲಿ ಮತ್ತೆ ಸೋಲನ್ನು ಅನುಭವಿಸ್ತಾರೆ. 2018ರಿಂದ 2023 ತನಕ ಅವರ ಪಕ್ಷ ಅಧಿಕಾರದಲ್ಲಿ ಇರಲ್ಲ. ಅಂದ್ರೆ ತಾನು ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಇರಲ್ಲ. ಮತ್ತೆ ಸೆಟೆದು ನಿಂತಂತ ಮತ್ತೆ ಪಕ್ಷವನ್ನ ಕಟ್ಟಿದಂತ ಸಿದ್ದರಾಮಯ್ಯನವರು 2023ರಲ್ಲಿ ಬಹುಮತದೊಂದಿಗೆ, ಭರ್ಜರಿ ಬಹುಮತದೊಂದಿಗೆ ಮತ್ತೆ ಅಧಿಕಾರವನ್ನ ಹಿಡಿತಾರೆ ಮತ್ತು ತಾನೇ CM ಆಗ್ತಾರೆ. ಇದು ಒಂದು ಕಡೆ. ಮತ್ತೊಂದು ಕಡೆಯಾಗಿ ಇದೇ ರೀತಿಯಲ್ಲಿ ಸರಿಸುಮಾರು 20 ವರ್ಷಗಳಿಂದ ಪಕ್ಷವನ್ನು ಕಟ್ಟಿದಂತ DK Shivakumar ಅವರು ಕಳೆದ 4-5 ವರ್ಷಗಳ ಹಿಂದೆ ಪಕ್ಷದ ಅಧಿಕಾರವನ್ನು ಹಿಡಿತಾರೆ. ಅಂದ್ರೆ ರಾಜ್ಯಾಧ್ಯಕ್ಷ ಅಧಿಕಾರವನ್ನು ಹಿಡಿತಾರೆ. ಪಕ್ಷ 2018ರಲ್ಲಿ ಸೋತಿತ್ತು, ಆದರೆ 2023ರಲ್ಲಿ ಪಕ್ಷ ಗೆಲ್ಲೇಬೇಕು ಎನ್ನುವ ಕಾರಣದಿಂದಾಗಿ ಇಡೀ ರಾಜ್ಯದ ಮೂಲೆ ಮೂಲೆಗೆ ತಿರುಗಾಡ್ತಾರೆ. ಅಂದ್ರೆ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ತಿರುಗಾಡ್ತಾರೆ. ಆ ಕಾಲಿಗೆ ಚಕ್ರ ಕಟ್ಟಿಕೊಂಡಂತ ತಿರುಗಾಡದ ಪ್ರತಿಫಲವಾಗಿ ಮತ್ತು ತಮ್ಮ ಯೋಜನೆಯ ಅಂದ್ರೆ ಮಧು ಬಂಗಾರಪ್ಪನವರನ್ನ ಒಂದು ಕಮಿಟಿಯ ಅಧ್ಯಕ್ಷರಾಗಿ ಮಾಡ್ತಾರೆ. ಅದು ಕಾಂಗ್ರೆಸ್ ಪಕ್ಷದಲ್ಲಿ ಆದಂತ ಬೆಳವಣಿಗೆ. ಮಧು ಬಂಗಾರಪ್ಪನವರನ್ನ ಕಾಂಗ್ರೆಸ್ ಪ್ರಣಾಳಿಕೆಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಮತ್ತು ಪ್ರಣಾಳಿಕೆ ಹಿಂದೆ ಒಬ್ಬ ಮಾಜಿ IAS ಅಧಿಕಾರಿಯ ಅನ್ನ ಕೂರಿಸಿ ಅವರಿಗೆ ಹೀಗೀಗೆ ಮಾಡಬೇಕು, ಬಡವರಿಗೆ, BPL ಕಾರ್ಡ್ದಾರರಿಗೆ ಎಲ್ಲರಿಗೂ ಹೆಲ್ಪ್ ಆಗಬೇಕು ಮತ್ತು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಬೇಕು, ಮತ್ತೆ ಅದರ ಹೊರೆ ಕೂಡ ಆಗಬಾರ್ದು ಎನ್ನುವ ದೃಷ್ಟಿಯಲ್ಲಿ ಸರಿಸುಮಾರು 58,000 ಕೋಟಿ ಖರ್ಚಾಗುವಂತ ಒಂದು 5 ಗ್ಯಾರಂಟಿಯನ್ನ ರೆಡಿ ಮಾಡ್ತಾರೆ. ಅದಕ್ಕೆ ಮುಖ್ಯ ಕಾರಣ ಸಿದ್ದರಾಮಯ್ಯನವರ ಜೊತೆ DK Shivakumar ಅವರ ಆಡಳಿತ ಕೂಡ ಆಗಿರುತ್ತೆ, ಅಂದ್ರೆ ಪಕ್ಷದ ಸಂಘಟನೆ ಕೂಡ ಆಗಿರುತ್ತೆ. ಹೀಗಾಗಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಂಘಟನೆ ಮಾಡಿ ಮೋಟಮ್ಮನ ಮಗಳಾದಂಥ ನಯನ ಮೋಟಮ್ಮ ಅವರಿಗೆ ಟಿಕೆಟ್ ಕೊಡ್ತಾರೆ, ಪ್ರದೀಪ್ ಈಶ್ವರ್ ಅನ್ನುವ ಹೊಸ ಮುಖಕ್ಕೆ ಟಿಕೆಟ್ ಕೊಡ್ತಾರೆ. ಅನೇಕ ರೀತಿ ಅಂದ್ರೆ ಹಾಸನದ MLA ಆದಂಥ, ಹಾಸನ ಕ್ಷೇತ್ರದಲ್ಲಿ ಇರುವಂಥ MLA ಆದಂಥ ಎ ಮಂಜು ಅವರ ಮಗ ಮಂತರ್ಗೌಡ ಅವರನ್ನ ಸೆಳೆದು ತಂದು, JDS MLA ಮಗನನ್ನು ಸೆಳೆದು ತಂದು ಕೊಡಗು ಕಡೆ ಟಿಕೆಟ್ ಕೊಟ್ಟು ಮಂತರ್ಗೌಡ ಅವರನ್ನ MLA ಮಾಡ್ತಾರೆ. ಹೀಗೆ ಅನೇಕ ಹೊಸ ಮುಖಗಳಿಗೆ ಮಣೆ ಹಾಕಿ ಟಿಕೆಟ್ ಕೊಟ್ಟು ಹುರಿದುಂಬಿಸಿ ಘಟಾನುಘಟಿಗಳನ್ನ ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನ 136, 137 ಕ್ಷೇತ್ರಗಳಲ್ಲಿ ಗೆಲ್ಲುವಂತೆ ಮಾಡ್ತಾರೆ. ಅದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ DK Shivakumar ಅವರ ಕಾರ್ಯಕ್ಷಮತೆ ಮತ್ತು ಬಿಡುವಿಲ್ಲದ ಶ್ರಮ ಅಂತ ಹೇಳ್ಬೋದು. ಹೀಗೆ ಇಬ್ಬರ ಶ್ರಮದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು.
ಆ ನಂತರ ಹೈಕಮಾಂಡ್ ಮುಂದೆ ದೊಡ್ಡದಾದಂತ ಒಂದು ಒಪ್ಪಂದ ಕೂಡ ಆಯಿತು. ಅಂದ್ರೆ ಈ ಹಿಂದೆ ಆದಂತ 20-20 ಸರ್ಕಾರ JDS ಮತ್ತು ಬಿಜೆಪಿ ನಡುವೆ ಆಯ್ತಲ್ಲ, ಹಾಗೆ ಇಲ್ಲೂ 30-30 ಸರ್ಕಾರ ಅನ್ನುವ ಒಪ್ಪಂದ ಕೂಡ ಆಯಿತು. ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ಮಧ್ಯೆ 2.5 ವರ್ಷ CM ಸಿದ್ದರಾಮಯ್ಯನವರು ಅಂದ್ರೆ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಆ ನಂತರ DK Shivakumar ಅವರು ಮತ್ತೆ 2026ರ ಜನವರಿಯಿಂದ ಅವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. 2.5 ವರ್ಷ ಅಂದ್ರೆ 26ರಿಂದ 28ರ ತನಕ ಅಧಿಕಾರವನ್ನು ವಹಿಸ್ಕೊಳ್ತಾರೆ ಎನ್ನುವ ಒಂದು ಮಾತುಕತೆ ಕತೆ ಕೂಡ ನಡೀತು. ಈ ನಡುವೆ ಈಗೀಗ ಆ ಸ್ಟೇಜ್ ಇದೆಯಲ್ಲ, ಅಂದ್ರೆ 30-30 ಅಧಿಕಾರ ಹಂಚಿಕೆಯ ಸ್ಟೇಜ್, ಅಂದ್ರೆ ಮಧ್ಯ ಸ್ಟೇಜ್ ಇದೆಯಲ್ಲ, ಹಾಗಾಗಿ DK Shivakumar ಬಣ ತನಗೆ ಮುಖ್ಯಮಂತ್ರಿ ಪಟ್ಟ ಒಲಿದು ಬರುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನಾ ಪ್ರಿಪರೇಷನ್ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ DCM ಆದಂತ ಶಿವಕುಮಾರ್ ಅವರನ್ನ ದೂರ ಇಡಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಸಚಿವ ಸಂಪುಟದ ಆಪ್ತರು, CM ಆಪ್ತರು ದೊಡ್ಡ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಅವರು ದಲಿತ ಸಮುದಾಯದ CM ಬಾಣವನ್ನು ಬಿಡ್ತಾ ಇದ್ದಾರೆ, ದಲಿತ ಸಮುದಾಯದ ರಾಜ್ಯಾಧ್ಯಕ್ಷ ಬಾಣವನ್ನು ಬಿಡ್ತಾ ಇದ್ದಾರೆ. ಮತ್ತು CM ಸಿದ್ದರಾಮಯ್ಯನವರು 7 ವರ್ಷಗಳ ಕಾಲ CM ಆಗಿದ್ರು ಮತ್ತು ದೇವರಾಜ ಅರಸು ಅವರ CM ಪಟ್ಟದ ಅಧಿಕಾರದ ದಾಖಲೆಯನ್ನು ಮುರಿತಾರೆ ಎನ್ನುವ ಬಾಣ ಬಿಡ್ತಾ ಇದ್ದಾರೆ. ಜೊತೆಗೆ ದಲಿತ ಸಮುದಾಯದ ಒಂದು ಸಮಾವೇಶದ ಬಾಣವನ್ನು ಬಿಡ್ತಾರೆ. ಹೀಗಾಗಿ ಬಾಣಗಳ ಮೇಲೆ ಬಾಣವನ್ನು ಬಿಟ್ಟು DK Shivakumar ಅವರನ್ನ ಹೇಗಾದ್ರೂ ಮಾಡಿ ದೂರ ಸರಿಸಬೇಕು, CM ಪಟ್ಟದ ದೂರ ಸರಿದ್ರೆ ಅದು ನಮಗೆ ಒಳ್ಳೇದಾಗತ್ತೆ, ಸಿದ್ದರಾಮಯ್ಯನವರು ಇದ್ರೆ ನಮಗೂ ಕೂಡ ಕೆಲಸಕ್ಕೆ ಒಳ್ಳೇದಾಗತ್ತೆ ಮತ್ತು ಸಿದ್ದರಾಮಯ್ಯನಂತ ಹಿರಿಯ ಮುಖಂಡರಿಗೆ ನಾವು ಗೌರವ ಕೊಡಬಹುದು. ಆದರೆ ಈಗ ಬಂದಂತ ಅಥವಾ ಯಂಗ್ ರೆಬಲ್ ಆದಂತ DK Shivakumar ಅವರಿಗೆ ತಾವು ಹಿರಿಯರಾಗಿ ಹೇಗೆ ಮುಖ್ಯಮಂತ್ರಿ ಪಟ್ಟಕ್ಕೆ ಗೌರವ ಕೊಡಬಹುದು ಎನ್ನುವ ದೃಷ್ಟಿಯಲ್ಲಿ CM ಆಪ್ತರು, CM ಸಚಿವ ಸಂಪುಟದ ಆಪ್ತರು ದೊಡ್ಡ ಲೆಕ್ಕಾಚಾರ ಹಾಕಿ ದೊಡ್ಡ ರಣತಂತ್ರವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸಮಾಧಾನವಾಗಿ ಇದ್ದಂತ DK Shivakumar ಅವರು ತಮ್ಮ ಪಂಗಡದ ತಮ್ಮ ಆಪ್ತರ ಒಂದು ಪಂಗಡವನ್ನು ಕಟ್ಕೊಂಡಿದ್ದಾರೆ. ಅವರೆಲ್ಲ ಕೂಡ ಯಂಗ್ ಸ್ಟಾರ್ ಆಗಿದ್ದಾರೆ. ನೀವು ನೋಡ್ಬೋದು, ಕುಣಿಗಲ್ ಶಾಸಕ ರಂಗನಾಥ್ ಆಗಿರ್ಬೋದು, CPY ಆಗಿರ್ಬೋದು, ಆ ನಂತರ ಅನೇಕ ಅಂದ್ರೆ ಉತ್ತರ ಕನ್ನಡದ ಅಂಕೋಲಾ ಕಾರವಾರ ಶಾಸಕರಾಗಿದ್ದಂಥ ಸತೀಶ್ ಶೈಲಿ ಆಗಿರ್ಬೋದು, ಭಟ್ಕಳ್ ಹೊನ್ನಾವರ ಕ್ಷೇತ್ರ ಶಾಸಕರಾದಂಥ ಮಂಕಾಳ್ ವೈದ್ಯ ಆಗಿರ್ಬೋದು, ಆ ನಂತರ ಅನೇಕ ಶಾಸಕರು, ಅಂದ್ರೆ ಸರಿಸುಮಾರು 30ರಿಂದ 40 ಹೊಸಬರಾಗಿ ಆಯ್ಕೆಯಾದಂಥ ಹೊಸ ಶಾಸಕರು DCM ಆದಂಥ ಶಿವಕುಮಾರ್ ಅವರ ಪರವಾಗಿದ್ದಾರೆ. ಜೊತೆಗೆ ಅನೇಕ ಹಿರಿಯರನ್ನ ಸೆಳೆಯುವ ನಿಟ್ಟಿನಲ್ಲಿ ಈಗ ಕಳೆದ ಒಂದು ತಿಂಗಳಿಂದ DK Shivakumar ಅವರು ದೊಡ್ಡ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರ ಆಪ್ತರಲ್ಲಿ ಗುರುತಿಸಿಕೊಂಡಂತ, ಸಿದ್ದರಾಮಯ್ಯನ ಪರವಾಗಿ ಗುರುತಿಸಿಕೊಂಡಂತ ಅನೇಕ MLAಗಳನ್ನ ಸೆಳಿಲಿಕ್ಕೆ DK Shivakumar ಅವರು ದೊಡ್ಡ ಆಪರೇಷನ್ ಮಾಡ್ತಾ ಇದ್ದಾರೆ. ನೋಡಿ, ಬಿಜೆಪಿ ಆಪರೇಷನ್ ಕಮಲ ಎನ್ನುವ ಹೆಸರಿನಲ್ಲಿ ಕಾಂಗ್ರೆಸ್ ಸದಸ್ಯರನ್ನ ಆಪರೇಷನ್ ಕಮಲ ಮಾಡಿ ಬಿಜೆಪಿ ಪಕ್ಷಕ್ಕೆ ಸೇರಿಸ್ಕೊಂಡಿತ್ತು. ಕಾಂಗ್ರೆಸ್ ಕೂಡ ಅನೇಕರನ್ನ 2023 ಚುನಾವಣೆಯಲ್ಲಿ ಕಾಂಗ್ರೆಸ್ ಅಂದ್ರೆ ಆಪರೇಷನ್ ಹಸ್ತ ಮಾಡಿ ಅನೇಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಅಂದ್ರೆ ಚುನಾವಣೆ ಸಮಯದಲ್ಲಿ ಅವರು ರಿಸೈನ್ ಮಾಡಿ ಬಂದಿದ್ರು. ಅಂದ್ರೆ ಆ ಸೆಳೆಯುವ ಪ್ರಯತ್ನ ನಡೀತಾನೆ ಇತ್ತು. ಆದ್ರೆ ಇಲ್ಲಿ ನೋಡಿ ಏನಾಗ್ತಿದೆ ಅಂದ್ರೆ ಪಕ್ಷದ ಒಳಗೆ ಆಪರೇಷನ್ ಹಸ್ತ ಬಿಟ್ವೀನ್ ಟೂ ಬಣ ಆಗ್ತಾ ಇದೆ.
ಇವರು ಅಂದ್ರೆ DK Shivakumar ಅವರು ಸಿದ್ದರಾಮಯ್ಯನ ಪರವಾಗಿ ಗುರುತಿಸಿಕೊಂಡಿರುವಂತಹ ಅನೇಕ ಶಾಸಕರನ್ನ ಅವರು ಸೆಳೀತಾ ಇದ್ದಾರೆ. ಒಬ್ಬೊಬ್ಬರನ್ನೇ ಕರೆದು ಮಾತಾಡ್ತಾ ಇದ್ದಾರೆ, ಒಬ್ಬೊಬ್ಬರನ್ನೇ ಕಚೇರಿ ಕರೆದು ಮಾತನಾಡ್ತಾ ಇದ್ದಾರೆ, DK Suresh ಅವರ ಮುಖಾಂತರ ಕೂಡ ಮಾತನಾಡ್ತಾ ಇದ್ದಾರೆ. ಮತ್ತು ಅವರವರ ಕ್ಷೇತ್ರಗಳಿಗೆ ಎಷ್ಟು ಹಣ ಬೇಕಪ್ಪ, ಅನುದಾನ ಎಷ್ಟು ಬೇಕಪ್ಪ ಅಂತ ಕೇಳಿ ಅವರಿಗೆ 15ರಿಂದ 50 ಕೋಟಿ ಹಣವನ್ನ ಒದಗಿಸುವ ನಿಟ್ಟಿನಲ್ಲಿ ಅವರ ಬೇರೆ ಬೇರೆ ಯೋಜನೆಗಳಿಗೆ ಅಂದ್ರೆ ಬೇರೆ ಬೇರೆ ಯೋಜನೆಗಳಿಗೆ ಇವರು ಮಂಜೂರನ್ನು ಮಾಡ್ತಾ ಇದ್ದಾರೆ. DK Shivakumar ಅವರು ಸ್ವತಃ ಮಂಜೂರನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮಗೆ MLAಗೆ ಅನುದಾನ 10 ಕೋಟಿ ಇರುತ್ತೆ, 15 ಕೋಟಿ ಇರುತ್ತೆ, ಅದು ಕೊಟ್ಟರೆ ಎಲ್ರಿಗೂ ಗೊತ್ತಾಗುತ್ತೆ. ನೋಡಿ, DK Shivakumar ಅವರು ಮುಖ್ಯಮಂತ್ರಿಯ ಅಧಿಕಾರವನ್ನು ಬಳಸಿಕೊಂಡು ಮುಖ್ಯಮಂತ್ರಿಯ ಮಾಡಬೇಕಾದಂತ ಅಥವಾ ಸರ್ಕಾರ ಮಾಡಬೇಕಂತ MLAಗಳಿಗೆ ಕೊಡಬೇಕಂತ 10 ಕೋಟಿ 15 ಕೋಟಿ MLA ಅನುದಾನವನ್ನ ಬಿಟ್ಟುಕೊಟ್ರು ಅಥವಾ ಅನುದಾನವನ್ನ ಬಿಡುಗಡೆಗೊಳಿಸಿದ್ರು ಅನ್ನೋ ನಿಟ್ಟಿನಲ್ಲಿ ಅನೇಕ ಕೆಂಗಣ್ಣಿ ಗುರಿಯಾಗಬೇಕಾದ್ರೆ DK Shivakumar ಅವರು ಅದರ ಬದಲಾಗಿ ಬೇರೆ ಬೇರೆ ಯೋಜನೆಗಳಿಗೆ ಅಂದ್ರೆ ಒಂದು ಕ್ಷೇತ್ರದಲ್ಲಿ ಕುಣಿಗಲ್ ಕ್ಷೇತ್ರ ನೀರಾವರಿ ಯೋಜನೆಯ ಅದಕ್ಕೊಂದು 15 ಕೋಟಿ, ಅಂಕೋಲ ಕಾರವಾರ ಕ್ಷೇತ್ರಕ್ಕೆ ಬೇರೆ ಯೋಜನೆಯ ಅದಕ್ಕೊಂದು 50 ಕೋಟಿ, ಭಟ್ಕಳ ಕ್ಷೇತ್ರಕ್ಕೆ ಅದೊಂದು ಬೇರೆ ಯೋಜನೆ, ಅಂದ್ರೆ ಯೋಜನೆಗಳ ಮುಖಾಂತರ ಆ ಕ್ಷೇತ್ರಗಳ ಹಣವನ್ನು ಕೊಡುವ ನಿಟ್ಟಿನಲ್ಲಿ ಸ್ವತಃ DK Shivakumar ಅವರು ಮನಸ್ಸು ಮಾಡಿದ್ದಾರೆ. ಯಾಕಂದ್ರೆ ಅವರನ್ನ ಸೆಳಿಬೇಕಂದ್ರೆ ಅನುದಾನದ ಮುಖಾಂತರ ಸೆಳಿಬೇಕಾಗತ್ತೆ. ಬೇರೆ ಬೇರೆ ಅಂದ್ರೆ ಈ ಹೊಸ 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 ಮುಖಗಳು ಗೆದ್ದಂತಹ ಕ್ಷೇತ್ರದಲ್ಲಿ ಅವರಿಗೆ ಅದು ಅನುದಾನದ ಹೆಸರಲ್ಲಿ ಅಂದ್ರೆ ಅಭಿವೃದ್ಧಿ ಅನುದಾನದ ಹೆಸರಲ್ಲಿ ಹಣವನ್ನು ಮಂಜೂರು ಮಾಡುವ ದೃಷ್ಟಿಯಲ್ಲಿ ತಮ್ಮ ಕ್ರಮವನ್ನು ಕೈಗೊಂಡಿದ್ದಾರೆ. ಹೀಗೆ CM ಆಪ್ತರು ಕೆಲವೊಬ್ಬರು 10ರಿಂದ 15 ಸಚಿವರು ಅವರು ಮುಟ್ಲಿಕ್ಕಾಗಲ್ಲ. ಯಾಕಂದ್ರೆ ಅವರು 10-15 ವರ್ಷದಿಂದ CM ಆಪ್ತರಾಗಿ ಅಂದ್ರೆ ಸಿದ್ದರಾಮಯ್ಯನವರ ಆಪ್ತರಾಗಿ ಗುರುತಿಸಿಕೊಂಡವರು ಮತ್ತು ಹಿರಿಯ ನಾಯಕರು. ಅವರು ಕಾಂಗ್ರೆಸ್ ಪಕ್ಷದ ಅನೇಕ ಕಾರ್ಯವನ್ನು ಮಾಡಿದ, ಅನೇಕ ಬಾರಿ ಅವರು ಗೆಲ್ಲಿಕ್ಕೆ ಕೂಡ ಕಾರಣರಾಗಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ಅವರ ಪ್ರಯತ್ನ ಕೂಡ ಇದೆ. ಆದ್ರೆ ಈಗ DK Shivakumar ಅವರು ಹಣೆದಂತ ತಂತ್ರ ಇದೆಯಲ್ಲ, ಅದು ವಿಚಿತ್ರವಾಗಿದೆ. ನಿಮಗೆ ನೇರವಾಗಿ MLA ಅನುದಾನವನ್ನು ಕೊಡುವ ಬದಲು MLA ಕ್ಷೇತ್ರಗಳಿಗೆ ಅನುದಾನ ಕೊಡೋದಿದೆಯಲ್ಲ ಅಥವಾ ಅನುದಾನವನ್ನು ಮಂಜೂರು ಮಾಡೋದಿದೆಯಲ್ಲ, ಈ ಹಿಂದೆ ಅನುದಾನವನ್ನು ಬಿಡುಗಡೆ ಮಾಡಲಾಗತ್ತೆ, ಆದ್ರೆ ಅದನ್ನೆಲ್ಲ ಕೂಡ ಅಭಿವೃದ್ಧಿಯ ಹಣದ ಕೊರತೆಯಿಂದ ಅದನ್ನು ನಿಲ್ಲಿಸಲಾಗತ್ತೆ. ಆದ್ರೆ ಈಗ ಒಬ್ಬೊಬ್ಬರನ್ನೇ ಕರೆದು ಮಾತನಾಡಿಸಿ ನಿಮ್ಗೆ ಮುಂದೆ ಹೀಗಾಗತ್ತೆ, ಮುಂದೆ ಒಳ್ಳೇದಾಗತ್ತೆ, ಮುಂದೆ ಒಳ್ಳೇದಾಗತ್ತೆ ಅನ್ನೋ ದೃಷ್ಟಿಯಲ್ಲಿ ಮಾತನಾಡಿಸಿ ಸ್ವತಃ ಎಲ್ಲರ ಕೇರನ ಮಾಡಿ ಅವರನ್ನೆಲ್ಲ ಕೂಡ ತಮ್ಮ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರ ಅಭಿಪ್ರಾಯವನ್ನು ಕೇಳಿ ಎಲ್ಲರ ಸಹಿಯನ್ನು ಸಂಗ್ರಹ ಮಾಡಿ ಇಷ್ಟು ಜನ 137 ಶಾಸಕರಲ್ಲಿ ಸುಮಾರು 80 MLAಗಳು ನಮ್ಮ ಪರವಾಗಿದ್ದಾರೆ, 80ರಿಂದ 85 MLAಗಳು ನಮ್ಮ ಪರವಾಗಿದ್ದಾರೆ ಎನ್ನುವ ಒಂದು ಸಾಕ್ಷ್ಯ ಸಂಗ್ರಹವನ್ನು ಮಾಡ್ತಾರೆ ಎನ್ನುವ ಅಥವಾ ಅವರ ಅಭಿಪ್ರಾಯವನ್ನು ಕೇಳಿ ಅವರ ಆತ್ಮವಿಶ್ವಾಸವನ್ನು ಅಥವಾ ಅವರ ವ್ಯಕ್ತಿ ಬೆಂಬಲವನ್ನು ಪಡೆದುಕೊಳ್ತಿದ್ದಾರೆ. ಈ ನಿಟ್ಟಿನಲ್ಲಿ 3-4 ತಿಂಗಳಲ್ಲಿ CM ಪಟ್ಟದಲ್ಲಿ DK Shivakumar ಕೂತ್ಕೊಳ್ತಾರ ಅಥವಾ CM ಆಗಿ ಸಿದ್ದರಾಮಯ್ಯನವರು ಮುಂದುವರಿತಾರ ಎನ್ನುವ ಅನೇಕ ಗೊಂದಲಗಳಿಗೆ ತೆರೆ ಬೀಳುವ ಮೊದಲೇ ಅದಕ್ಕೆ ಪೂರಕವಾದ ತಯಾರಿಯನ್ನು ಅಂದ್ರೆ CM ಆಪ್ತ ಬಣದವರು ಏನ್ ಬೇಕಾದ್ರೆ ಕಾಮೆಂಟ್ ಮಾಡ್ಲಿ, ಏನ್ ಬೇಕಾದ್ರೆ ರಣತಂತ್ರವನ್ನು ಹೂಡ್ಲಿ, ಆದ್ರೆ ಅವರೆಲ್ಲ ಆಪ್ತರನ್ನ ಅವರೆಲ್ಲ ಹೊಸ ಮುಖಗಳನ್ನ ಸೆಳೆಯುವಲ್ಲಿ DK Shivakumar ಅವರು ದೊಡ್ಡ ಆಪರೇಷನ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಆಪರೇಷನ್ ಅಂದ್ರೆ ಆಪರೇಷನ್ ಹಸ್ತ ಬಿಟ್ವೀನ್ ಟೂ ಬಣ ಇದೆಯಲ್ಲ, ಎಲ್ಲವೂ ಕೂಡ ರಾಹುಲ್ ಗಾಂಧಿ ಅವರಿಗೆ ಗೊತ್ತಿದೆ, ಸೋನಿಯಾ ಗಾಂಧಿ ಅವರಿಗೆ ಗೊತ್ತಿದೆ, ಪ್ರಿಯಾಂಕಾ ಗಾಂಧಿ ಅವರಿಗೆ ಗೊತ್ತಿದೆ. ಇವೆಲ್ಲದರ ಮಧ್ಯೆ ಹೈಕಮಾಂಡ್ ಕೃಪಾ ಕಟಾಕ್ಷದಿಂದ DCM ಆದಂತ ಶಿವಕುಮಾರ್ ಅವರು 3-4 ತಿಂಗಳಲ್ಲಿ CM ಆಗ್ತಾರಾ ಎನ್ನುವುದು ಕೂಡ ಅನೇಕ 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 ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಏನೇ ಆಗಲಿ, ಈ ರಾಜಕೀಯ ಗೊಂದಲ ಬೇಗ ಬಗೆಹರಿಲಿ. CM ಮತ್ತು DCM ಪಟ್ಟ ಮತ್ತು ಅಧ್ಯಕ್ಷ ಪಟ್ಟ ಹೀಗೆ ಅನೇಕ ರಾಜಕೀಯ ಗೊಂದಲಗಳು ಬೇಗ ಬಗೆಹರಿಲಿ, ರಾಜ್ಯಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಕೊಡಲಿ. ಸದ್ಯಕ್ಕೆ ನಿಂತಂತ, ಸದ್ಯಕ್ಕೆ ಬಿಡುಗಡೆ ಆಗದಂತ ಗ್ಯಾರಂಟಿ ಹಣಗಳನ್ನು ಜನರಿಗೆ ಕೊಡಲಿ. ಅವರು ಕೂಡ ಗ್ಯಾರಂಟಿ ಹಣದಿಂದ ಬಂದಂತ 2000 ರೂಪಾಯಿ ಆಗಲಿ, ಅನೇಕ ಹಣವನ್ನ ಅಥವಾ ಬಂದಂತ ಹಣವನ್ನ ಪಾಪ ಅವ್ರು ಬೇರೆ ಬೇರೆ ಖರ್ಚಿರುತ್ತೆ, ಅವರು ಏನೇನೋ ಅಂದ್ಕೊಂಡಿರ್ತಾರೆ, ಅವೆಲ್ಲ ಕೂಡ ಬೇಗ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ centre point Kannada YouTube channel.